Hi, ಎಲ್ಲರಿಗೆ ಸಿಂಪಲ್ ಟ್ರಿಕ್ಸ್ Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಟಿ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂತದ್ದು ಇಲ್ಲಿ ಸಿ ಡಿ ಪಿ ಎಕ್ಸಾಮ್ ಪೇಪರ್ಗೆ ಸಂಬಂಧಪಟ್ಟಂತ ಪ್ರಮುಖ ಎಂ ಸಿ ಕ್ಯೂ ಕ್ವಶನ್ಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ ಗಳನ್ನ ನಾ ಇಲ್ಲಿ ಹೇಳ್ಕೊತ ಹೋಗ್ತಿರ್ತೀನಿ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊತ ಬರ್ರಿ. ಆ ಯಾರಾದ್ರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ತರ ಸಾಕಷ್ಟು ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರ ಇದು ಎರಡನೇ ವಿಡಿಯೋ. ಆ ಇಲ್ಲಿ ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ ಗಳನ್ನ ಮಾತ್ರ ಹೇಳ್ತಿರ್ತಾನೆ. ನೀವು ಒಂದ್ಸತ ಕ್ವಿಕ್ ರಿವಿಷನ್ ಕ್ಲಾಸಸ್ ಅಂತೇಳಿ ನೀವು ಅನ್ಕೋಬಹುದು. ಎಷ್ಟು ಓದಿರ್ತಿರ್ತಾರೆ ಸಾಧ್ಯ ಆದಷ್ಟು ಬಂದಿಲ್ಲಿ ಆನ್ಸರ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಕೊತಾ ಬರ್ರಿ. ಪ್ರಶ್ನೆ ಯಾವ ತರ ಇದಪ್ಪ ಅಂತ ಹೇಳಿ ನಾವು ನೋಡ್ಕೊತ ಬಂದಾಗ ಫಸ್ಟ್ ಪ್ರಶ್ನೆನೇ ಈ ತರ ಇದೆ. ಒಟ್ಟು ಪ್ರಮುಖ ಮೂವತ್ತು ಪ್ರಶ್ನೆಗಳನ್ನ ಕೇಳ್ತಿರ್ತಾನೆ. ಮಗು ಅನುಕರಣೆಯ ಮೂಲಕ ಕಲಿಯುತ್ತದೆ, ಇದು ಪಿಯಾಜೆ ಅವರ ಬೌದ್ಧಿಕ ಬೆಳವಣಿಗೆಯ ಈ ಹಂತವಾಗಿದೆ ಅಂತ ಪ್ರಶ್ನೆ ಇದೆ. ಒಂದು ಸಂವಿಧ ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯ ಹಂತ, ಔಪಚಾರಿಕ ಹಂತ ಅಂತ ಹೇಳಿ. ನೋಡ್ರಿ, ಮಗು ಅನುಕರಣೆ ಮೂಲಕ ಕಲಿಯುತ್ತದಂತ ಇದು ಜೀನ್ ಪಿಯಾಜೆ ಅವರು, ಅಂದ್ರೆ ಪಿಯಾಜೆ ಅವರ ಬೌದ್ಧಿಕ ಬೆಳವಣಿಗೆ ಹಂತದ ಒಳಗಡೆ ಇದು ಬಂತು ಬರ್ತೈತೆ ಅನ್ನೋದು ಗೊತ್ತಾಯ್ತು. ಅದ್ರ ಒಳಗಡೆ ಇದು ಯಾವುದಕ್ಕೆ ಸಂಬಂಧಿಸಿದೆಯಪ್ಪ ಅಂತ ನೋಡಿದಾಗ ಆಪ್ಷನ್ಸ್ ಇದಕ್ಕೆ ಸರಿ ಉತ್ತರನ ತಾವು ಏನನ್ನ ಹಾಕ್ಬೇಕಪ್ಪ ಅಂದ್ರ ಆಪ್ಷನ್ಸ್ ಒಂದು ಹಾಕ್ಬೇಕು, ಸಂವೇದನಾ ಗತಿಯ ಹಂತ. ಹೀಗಾಗಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ಸ್ ಒಂದು, ಸಂವೇದನಾಗತಿ ಹಂತ. ಇನ್ನ ಸೆಕೆಂಡ್ ಪ್ರಶ್ನೆ ಯಾವ ತರ ಇದೆ ಅಂತ ಹೇಳಿ ನಾವು ನೋಡ್ಕೊತ ಬಂದಾಗ ವಿಕಾಸದ ತತ್ವಗಳನ್ನ ನೋಡ್ರಿ, ನೈತಿಕ ವಿಕಾಸ ಅಂತ ಕೋಲ್ಬರ್ಗ ಅಂತ ಹೇಳಿ ಅವೆಲ್ಲ ನಿನ್ನಿನ ಕ್ಲಾಸಸ್ ನೋಡ್ಕೊತ ಬಂದಿದ್ರಿ. ಇಲ್ಲಿ ವಿಕಾಸದ ತತ್ವಗಳ ಜ್ಞಾನವು ಇದಕ್ಕೆ ಉಪಯುಕ್ತವಾದುದು ಅಂತ ಹೇಳಿ ಪ್ರಶ್ನೆ ಇದೆ. ಎದಕ್ಕ ಉಪಯುಕ್ತವಾದದ್ದು ಇದು? ವಿದ್ಯಾರ್ಥಿಗಳನ್ನು ಮುಂದಿನ ಹಂತಕ್ಕೆ ಉತ್ತೀರ್ಣಗೊಳಿಸಲು, ಸಾಮಾನ್ಯ ಪಠ್ಯಕ್ರಮವನ್ನು ರಚಿಸಲು, ಪಠ್ಯೇತರ ಚಟುವಟಿಕೆಗಳನ್ನು ಏರ್ಪಡಿಸಲು ಅಥವಾ ಸಾಮರ್ಥ್ಯವನ್ನ ಅಂದಾಜಿಸಲು. ವಿಕಾಸದ ತತ್ವಗಳ ಜ್ಞಾನವು ಇದಕ್ಕೆ ಉಪಯುಕ್ತವಾದದ್ದು ಅಂತೇಳಿ ಪ್ರಶ್ನೆ ಇದೆ. ಇದಕ್ಕ ಸರಿಯಾದ ಉತ್ತರ ಯಾವುದು ಅಂತೇಳಿ ನಾವು ನೋಡ್ಕೊತ ಬಂದಾಗ ಆನ್ಸರ್ ಮಾಡಿ. ಆ ನಿನ್ನೆ ಅದೆಲ್ಲ ಕ್ಲಾಸಿಗೆ ಜಾಯ್ನ್ ಆಗಿದ್ರಿ. ವಿಕಾಸದ ತತ್ವಗಳ ಜ್ಞಾನವು ಇದಕ್ಕೆ ಉಪಯುಕ್ತವಾದದಪ್ಪ ಅಂದ್ರ ಆಪ್ಷನ್ಸ್ ಇದಕ್ಕೆ ನಾಲ್ಕು ಸರಿ ಉತ್ತರವನ್ನು ಹಾಕಬೇಕು, ಸಾಮರ್ಥ್ಯವನ್ನ ಅಂದಾಜಿಸಲು. ಹೀಗಾಗಿ ಆಪ್ಷನ್ಸ್ ನಾಲ್ಕು ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ, ಹೌದಾ, ಈ ಕೆಳಗಿನವುಗಳಲ್ಲಿ ಮಕ್ಕಳು ವಂಶ ಪಾರಂಪರವಾಗಿ ಪಡೆಯುವರು ಏನಿದು? ಒಂದನೇದು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರ ಕೌಶಲಗಳು, ಜ್ಞಾನ, ಮನೋಧೋರಣೆಗಳು, ನೆಕ್ಸ್ಟ್ ಅಂತಸತ್ವ ಅಂತ ಹೇಳಿ. ಅಂತ ಸ್ವತಃ ಸತ್ವ, ಅಂತಸತ್ವ ಆಪ್ಷನ್ಸ್ ನಾಲ್ಕು ನಾಲ್ಕರಲ್ಲಿ ಕಂಡು ಬರ್ತದೆ. ಈ ಕೆಳಗಿನವುಗಳಲ್ಲಿ ಒಂದನ್ನ ಮಕ್ಕಳು ವಂಶ ಪಾರಂಪರವಾಗಿ ಪಡೆಯುವುದು. ಏನನ್ನ ವಂಶ ಪಾರಂಪರವಾಗಿ ಪಡಿತಾರೆ? ಕೌಶಲ್ಯಗಳನ್ನು ಪಡಿತಾರೋ? ವಂಶ ಪಾರಂಪರವಾಗಿ ಕೌಶಲ್ಯಗಳು ಬರೋದಿಲ್ಲ. ಜ್ಞಾನ, ಅಷ್ಟೊಂದು ಜ್ಞಾನ ವಂಶ ಪರಂಪರೆವಾಗಿ ಎಲ್ಲರಿಗೂ ಇರ್ಬೇಕಲ್ಲ. ಅಂತ ಅಂತ ಸುತ ಸತ್ವ ಇವನ್ನ ಮನೋಧೋರಣೆಗಳಂತ ಹೇಳ್ತೀವಿ. ಇದಕ್ಕ ಆಪ್ಷನ್ಸ್ ಮೂರ್ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ರೈಟ್ ಆನ್ಸರ್ನ ನೀವು ಮೂರ್ನ ಚೂಸ್ ಮಾಡಿ ಬರ್ಬೇಕು ಇಲ್ಲಿ. ಇನ್ನ ಇದ್ರ ಬಿಟ್ರ ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಕೂಟಯುಗದಲ್ಲಿರುವಂತ ಮಗು ಕೆಳಗಿನವುಗಳಲ್ಲಿ ಒಂದನ್ನ ವ್ಯಕ್ತಪಡಿಸುತ್ತದೆ ಅಂತ ಪ್ರಶ್ನೆ ಇದೆ. ಕೂಟಯುಗ ಅಂತ ಹೇಳಿ ಕರೀತಾರೆ. ಈ ಕೂಟಯುಗದಲ್ಲಿ ಮಗು ಕೆಳಗಿನವುಗಳಲ್ಲಿ ಒಂದನ್ನ ವ್ಯಕ್ತಪಡಿಸುತ್ತದೆ. ಏನನ್ನು ವ್ಯಕ್ತಪಡಿಸುತ್ತದೆ? ಅವನ ಸಮೂಹದ ಸದಸ್ಯರೊಡನೆ ಘರ್ಷಣೆಯೋ, ತನ್ನ ಸಮೂಹದತ್ತ ಬದ್ಧತೆಯೋ, ಅತಿಯಾದ ಸ್ವಕೇಂದ್ರಿತ ಪ್ರವೃತ್ತಿಯೋ, ಅಥವಾ ಭಾವನಾತ್ಮಕ ಸ್ಥಿರತೆಯೋ? ನೋಡಿ ಹೇಳ್ರಿ ಇದನ್ನ. ಕೂಟಯುಗದಲ್ಲಿರುವಂತ ಮಗು ಕೆಳಗಿನವುಗಳಲ್ಲಿ ಒಂದನ್ನು ವ್ಯಕ್ತಪಡಿಸುತ್ತದೆ ಅಪ್ಪ ಅಂದ್ರೆ ಆತ ತನ್ನ ಸಮೂಹದ ಜೊತೆಗೆ ಬದ್ಧತೆಯನ್ನು ಇಟ್ಕೊಂಡಿರ್ತಾನೆ. ಹ್ಮ್ ತನ್ನ ಯಾರ ಸಮೂಹ ಸಮೂಹ ಅಂದ್ರೆ ಅವ್ರ ಜೊತೆ ಯಾರಿರ್ತಾರೆ ಯಾರಿಲ್ಲ ಅಂತೇಳಿ ತನ್ನ ಸಮೂಹದತ್ತ ಬದ್ಧತೆಯನ್ನ ಇಟ್ಕೋಬೇಕಾಗ್ತದೆ ಕೂಟಯುಗದಲ್ಲಿ. ಆಪ್ಷನ್ಸ್ ಬಿ ಇದಕ್ಕ ಸರಿ ಉತ್ತರವನ್ನು ಹಾಕ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಜೀನ್ ಪಿಯಾಜೆ ಅವರ ಪ್ರಕಾರ ನಾಲ್ಕನೇ ತರಗತಿಯ ವಿದ್ಯಾರ್ಥಿಯು ಇದನ್ನು ಮಾಡಲು ಸಾಧ್ಯ. ನೋಡ್ರಿ, ಜೀನ್ ಪಿಯಾಜೆ ಅವರು ಹೇಳ್ತಾರೆ ನಾಲ್ಕನೇ ತರಗತಿಯ ವಿದ್ಯಾರ್ಥಿಯು ಇದನ್ನು ಮಾಡಲು ಸಾಧ್ಯ. ಸ್ಥಳಾವಕಾಶ ವ್ಯವಸ್ಥೆ ತೋರಿಸುವುದು, ಪ್ರಾತಿನಿಧಿಕ ಚಿಂತನೆ ಮಾಡುವುದು, ಪ್ರಕಲ್ ಪ್ರಕಲ್ಪನಾತ್ಮಕ ಚಿಂತನೆ ಮಾಡುವುದು, ವಸ್ತುಗಳನ್ನು ಕ್ರಮಾನುಸಾರ ವರ್ಗೀಕರಿಸುವುದು. ಇಲ್ಲಿ ನೋಡ್ರಿ, ನಾಲ್ಕನೇ ತರಗತಿ ವಿದ್ಯಾರ್ಥಿ ಇದನ್ನು ಮಾಡಲು ಸಾಧ್ಯ. ಏನು ಸ್ಥಳಾವಕಾಶ ವ್ಯವಸ್ಥೆ ತೋರಿಸುವುದು, ಪ್ರಾಥಮಿಕ ಚಿಂತನೆ, ಹ್ಮ್ ಇವು ಚಿಂತನೆ ಗಿಂತನೆ ಏನಿಲ್ಲ. ಇದು ವಸ್ತುಗಳನ್ನ ಕ್ರಮಾನುಸಾರ ವರ್ಗೀಕರಿಸ್ತಾನೆ. ಹೌದಾ, ಇದು ಇದೇ ವಸ್ತು, ಹ್ಮ್ ಇದು ಇದು ವಸ್ತು ಅಂತೇಳಿ ವಸ್ತುಗಳನ್ನ ನಾವು ಬೇರೆ ಬೇರೆ ಮಾಡ್ರಿ ಅಂತ ಕೊಟ್ಟಾಗ ಆತ ನಾಲ್ಕನೇ ತರಗತಿಯ ಒಂದು ಮಗು ವಸ್ತುಗಳನ್ನು ಕ್ರಮಾನುಸಾರವಾಗಿ ವರ್ಗೀಕರಿಸಲು ಅಸಾಧ್ಯ. ಹೀಗಾಗಿ ಆಪ್ಷನ್ಸ್ ನಾಲ್ಕು ಇದಕ್ಕ ಸರಿ ಉತ್ತರವನ್ನು ಹಾಕಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೋಲ್ಬರ್ಗ್ ಇವ್ರು ನೋಡ್ರಿ, ಪ್ರತಿಯೊಂದು ಎಕ್ಸಾಮ್ ನಲ್ಲಿ ಇವ್ರ ಬಗ್ಗೆ ಕ್ವಶನ್ಸ್ ಕೇಳುತ್ತೆ. ನೈತಿಕ ವಿಕಾಸ ವ್ಯಕ್ತಿ ಬಗ್ಗೆ, ನೈತಿಕ ವಿಕಾಸದ ಬಗ್ಗೆ ತಿಳಿಸ್ತಾರೆ. ಕೋಲ್ಬರ್ಗ್ ಅವರು ನೈತಿಕ ವಿಕಾಸವನ್ನ ವ್ಯಕ್ತಿಯ ಈ ಕೆಳಗಿನ ಪ್ರಜ್ಞೆ ಎಂದಿದ್ದಾರೆ. ಭೀತಿಯ, ಔದಾರ್ಯದ, ನ್ಯಾಯ ನಿರ್ಣಯದ, ತ್ಯಾಗದ.
ನೋಡ್ರಿ, ಕೋಲ್ಬರ್ಗ್ ಅವರು ನೈತಿಕ ವಿಕಾಸವನ್ನ ಪ್ರತಿಪಾದಿಸ್ತಾರ. ಅದ್ರ ಒಳಗಡೆ ಒಂದು ಪ್ರಜ್ಞೆ, ಆ ಪ್ರಜ್ಞೆಯನ್ನ ವ್ಯಕ್ತಿಯ ಪ್ರಜ್ಞೆಯನ್ನ ಎದಕ್ಕೆ ಹೋಲಿಸ್ತಾರ? ಭೀತಿಯ, ಔದಾರ್ಯದ, ನ್ಯಾಯ ನಿರ್ಣಯದ, ತ್ಯಾಗದ. ಇದಕ್ಕ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಒಂದು ಸರಿ ಉತ್ತರ ಆಗ್ತದ. ಒಂದನ್ನ ಹಾಕಿರ್ಬೇಕು ನೀವು, ಭೀತಿಯ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಒಂದು ಕೆಳಗಿನವುಗಳಲ್ಲಿ ಒಂದು ಅಂಶವು ಶಿಶು ಕೇಂದ್ರಿತ ಶಿಕ್ಷಣವನ್ನ ದೃಢಪಡಿಸುವುದಿಲ್ಲ. ಯಾವುದು ದೃಢಪಡಿಸುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಸಂರಚನಾ ಉಪಕ್ರಮ, ಅನುಭವಾತ್ಮಕ ಉಪಕ್ರಮ, ನಿಗಮನ ಉಪಕ್ರಮ, ನೆಕ್ಸ್ಟ್ ಅನುಗಮನ ಉಪಕ್ರಮ. Gopi Gopal. Okay, question number ಏಳು, ಇದಕ್ಕ ರೈಟ್ ಆನ್ಸರ್ ನ ಹಾಕೋತ ಬರ್ರಿ. ಕೆಳಗಿನವುಗಳಲ್ಲಿ ಒಂದು ಅಂಶವು ಶಿಶು ಕೇಂದ್ರಿತ ಶಿಕ್ಷಣವನ್ನ ದೃಢಪಡಿಸುವುದಿಲ್ಲ ಅಂತ ಕ್ವಶನ್ಸ್ ನ ಕೊಟ್ಟಿದ್ದಾರೆ. ಅದು ಆಪ್ಷನ್ಸ್ ಬಿ ಏನಾಗ್ತಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ, ಅನುಭವಾತ್ಮಕ ಉಪಕ್ರಮ. ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ನ ಹಾಕ್ರಿ. ನೆಕ್ಸ್ಟ್ ಪ್ರಶ್ನೆ, ವಿಕಾಸವು ಶಿಶುವಿನ ಸಾಮಾಜಿಕ ಪರಿಸರದಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಆಂತರಿಕವಾಗಿ ತನಗೆ ತಾನೇ ನಿರ್ದೇಶಿಸುತ್ತದೆ ಎಂಬುದು ಇದು ಏನು ತಿಳಿಸ್ತದೆ? ಪಿಯಾಜೆ ಅವರ ಸಿದ್ಧಾಂತ, ವೈಗೋಟಸ್ಕಿ ಅವರ ಸಿದ್ಧಾಂತ, ಬ್ರೂನರ್ ಅವರ ಸಿದ್ಧಾಂತ ಅಥವಾ ಕೋಲ್ಬರ್ಗ್ ಅವರ ಸಿದ್ಧಾಂತ. ಇದು ವಿಕಾಸ ಶಿಶುವಿನ ಸಾಮಾಜಿಕ ಸಾಮಾಜಿಕ ಅಂತ ಒಂದು ಗೊತ್ತಪ್ಪ ಅಂದ್ರ ನಾವು ವೈಗೋಟಸ್ಕಿ ಅಂತ ಹಾಕ್ಬೇಕು. ಇದಕ್ಕ ಇಲ್ಲಿ ವೈಗಾಟಸ್ಕ್ ಈ ತರ ಆಗಿದ್ದು ವೈಗೋಟಸ್ಕಿ ಅಂತ ಹೆಸರನ್ನ ಕೇಳ್ತಿರ್ತಕ್ಕ ಇವ್ರ ಬಗ್ಗೆ ಓದೋದ್ನಾಗ ಇದು ವಿಕಾಸ ಶಿಶು ಶಿಶುವಿನ ಸಾಮಾಜಿಕ ಪರಿಸರದಲ್ಲಿ ಪ್ರಾರಂಭವಾಗುವಂತ ವೈಗೋಟಸ್ಕಿ ಅವರ ಸಿದ್ಧಾಂತ ಆಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಬುದ್ಧಿಶಕ್ತಿಯ ಸಂರಚನೆಯು ಕ್ರಿಯೆಗಳು, ವಿಷಯ ವಸ್ತು ಮತ್ತು ಉತ್ಪನ್ನಗಳನ್ನು ಒಳಗೊಳ್ಳುತ್ತದೆ. ಇದನ್ನ ಪ್ರತಿಪಾದಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಇದನ್ನು ಪ್ರತಿಪಾದಿಸಿದವರು ಯಾರು? Charles Spearman, Thorndike E L, Thurstone A L, Guilford G P. ಬುದ್ಧಿಶಕ್ತಿಯ ಸಂರಚನೆ ಬಂತಲ್ಲಿ ಬುದ್ಧಿಶಕ್ತಿಯ ಸಂರಚನೆಯನ್ನ ಇದನ್ನ ಈ ಮತ್ತು ವಿಷಯ ವಸ್ತು ಮತ್ತು ಉತ್ಪನ್ನಗಳನ್ನು ಒಳಗೊಳ್ಳುತ್ತದೆ. ಇದನ್ನ ಪ್ರತಿಪಾದಿಸಿದವರು, ಬುದ್ಧಿಶಕ್ತಿಯ ಸಂರಚನೆಯನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂದ್ರ ಜೆ ಪಿ ಗಿಲ್ಫರ್ಡ್. ಹೌದಾ? ಆಪ್ಷನ್ಸ್ ಇದಕ್ಕ ನಾಲ್ಕು ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಹ್ಮ್ Gopal Gopi, okay, right answer ನಾಲ್ಕು ಅಂತ ಹಾಕಿದ್ರಿ. ಬುದ್ಧಿಶಕ್ತಿ ಅಂತ ಬತ್ತಪ್ಪ ಅಂದ್ರ ಗಿಲ್ಫರ್ಡ್, ಜೆ ಪಿ ಗಿಲ್ಫರ್ಡ್ ನ ಹಾಕ್ರಿ. ನೆಕ್ಸ್ಟ್ ಪ್ರಶ್ನೆ, ಸುಮಾ ಅವಳ ಸ್ನೇಹಿತೆಯ ದುಃಖವನ್ನು ನಿಖರವಾಗಿ ಅರ್ಥೈಸುತ್ತಾಳೆ ಮತ್ತು ಸಮಾಧಾನ ನೀಡುತ್ತಾಳೆ. ಇಲ್ಲಿ ಸುಮಾ ತೋರುತ್ತಿರುವುದು ಏನು ಅಂತ ಕ್ವಶನ್ಸ್ ಇದೆ. ಹೆಂಗಿದೆ ನೋಡ್ರಿ, ಸುಮಾ ಅವಳ ಸ್ನೇಹಿತೆಯ ದುಃಖವನ್ನು ನಿಖರವಾಗಿ ಅರ್ಥೈಸುತ್ತಾಳೆ ಮತ್ತು ಸಮಾಧಾನ ನೀಡುತ್ತಾಳೆ. ಇಲ್ಲಿ ಸುಮಾ ತೋರುತ್ತಿರುವುದು ಆಧ್ಯಾತ್ಮಿಕ ಬುದ್ಧಿಶಕ್ತಿ, ಸಾಮಾಜಿಕ ಬುದ್ಧಿಶಕ್ತಿ, ಸಂವೇದನಾತ್ಮಕ ಬುದ್ಧಿಶಕ್ತಿ, ನೈತಿಕ ಬುದ್ಧಿಶಕ್ತಿ. ಸುಮಾ ಅವಳ ಸ್ನೇಹಿತೆಯ ದುಃಖವನ್ನ ನಿಖರವಾಗಿ ಅರ್ಥೈಸುತ್ತಾಳೆ ಮತ್ತು ಸಮಾಧಾನ ನೀಡುತ್ತಾಳೆ. ಇಲ್ಲಿ ಸುಮಾ ತೋರಿಸುತ್ತಿರುವುದು ಏನು ಅಂತ ಪ್ರಶ್ನೆ ಕೇಳಿದಾಗ ರೈಟ್ ಆನ್ಸರ್ನ ತಾವೇನ್ ಹಾಕ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ ಸಿ ನ ಹಾಕ್ಬೇಕು. ಸಂವೇದನಾತ್ಮಕ ಬುದ್ಧಿಶಕ್ತಿ. ಆಧ್ಯಾತ್ಮಿಕ ಬರಲ್ಲ, ಸಾಮಾಜಿಕ ಬರಲ್ಲ, ನೈತಿಕ ಅಲ್ಲ, ಇದು ಸಂವೇದನಾತ್ಮಕ ಬುದ್ಧಿಶಕ್ತಿಯನ್ನು ಅವಳು ತೋರ್ತಾಳೆ. ನೆಕ್ಸ್ಟ್ ಪ್ರಶ್ನೆ, ಶಿಕ್ಷಕರು ಹ್ಮ್ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಚಿಂತನ ಕ್ರಿಯೆಯನ್ನು ಉದ್ದೀಪನಗೊಳಿಸಲು ಮಾಡಿಸಬಹುದಾದಂತ ಚಟುವಟಿಕೆ ಯಾವುದು ಅಂತ ಪ್ರಶ್ನೆ ಇದೆ. ನೋಡ್ರಿ, ಈ ಚಟುವಟಿಕೆ ರಿಲೇಟೆಡ್ ಆನ್ಸರ್ಸ್ ನ ತಾವು ಯಾವ್ದು ಹಾಕ್ತೀರಿ? ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಚಿಂತನಾ ಕ್ರಿಯೆಯನ್ನ ಉದ್ದೀಪನಗೊಳಿಸಲು ಮಾಡಿಸಬಹುದಾದಂತ ಚಟುವಟಿಕೆ, ಹೇಳಿಕೆ ರೂಪದ ಲೆಕ್ಕವನ್ನು ಓದುವುದು, ಒಂದು ನಿಸರ್ಗ ದೃಶ್ಯವನ್ನು ವರ್ಣಿಸುವುದು, ಒಂದು ಪದ್ಯವನ್ನು ಪಠಿಸುವುದು, ನಿಯ ನಿಯತವಾಗಿ ಕಾಪಿ ಬರೆಯುವುದು. ಹ್ಮ್ ಕಾಪಿ ಬರೆಯುವುದು ಅಂತೂ ಇದು ಅಂತೂ ಸಂಬಂಧ ಬರಂಗಿಲ್ಲ, ಯಾವುದೇ ಟೀಚರ್ಸ್ಗಳು ಹೇಳಕೊಡಲ್ಲ. ಹೇಳಿಕೆ ರೂಪದ ಲೆಕ್ಕವನ್ನು ಓದುವುದು, ಹೇಳಿಕೆ ರೂಪದ ಲೆಕ್ಕಗಳನ್ನು ಓದಕ್ ಸಾಧ್ಯ ಐತೆ ಅಂದ್ರೆ ಅವನ್ನ ನಾವು ಸಾಧ್ಯ ಆದಷ್ಟು ಬಿಡಿಸ್ಬೇಕು. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಚಿಂತನ ಚಿಂತನ ಕ್ರಿಯೆಯನ್ನು ಉದ್ದೀಪನ ಅಂದ್ರೆ ಚಿಂತ ಅದ್ರ ಬಗ್ಗೆ ಚಿಂತಿಸ್ಬೇಕಾಗಿತ್ತಪ್ಪ ಅಂದ್ರ ನಾವು ಏನಪ್ಪಾ ಅಂದ್ರೆ ಪದ್ಯ ಪದ್ಯವನ್ನು ಪಠಿಸುವುದು, ಪದ್ಯ ಬಾಯ್ಪಾಠ ದೂರಾಗಲ್ಲ, ಒಂದು ನಿಸರ್ಗದ ದೃಶ್ಯವನ್ನ ವರ್ಣಿಸುವುದು. ಒಂದು ನಿಸರ್ಗದ ಕುರಿತು ನೀವು ಹೇಳ್ಕೊತ ಹೋದ್ರಪ್ಪ ಅಂದ್ರ ಮಕ್ಕಳು ಇನ್ನು ಏನಾಗ್ತಾರಪ್ಪ ಅಂದ್ರೆ ಜಾಸ್ತಿ ಕೇಳ್ತಾರೆ. ಆಪ್ಷನ್ಸ್ ಎರಡು ಇದಕ್ಕೆ ಸರಿ ಉತ್ತರ ಆಗ್ತದೆ. ಹಾ, ಗೋಪಿ ಅವರು ಆನ್ಸರ್ ಎರಡು ಹಾಕಿದ್ರಿ, ರೈಟ್ ಆನ್ಸರ್. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆ ಸತ್ಯವಲ್ಲ ಅಂತ ಕ್ವಶನ್ಸ್ ಬಿಟ್ಟದ. ಯಾವ ಹೇಳಿಕೆ ಇದ್ರ ಒಳಗಡೆ ಸತ್ಯವಲ್ಲ? ವ್ಯಕ್ತಿ ವ್ಯತ್ಯಾಸಗಳಿಗೆ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕಾರಣಗಳು. ಸಮೂಹದ ನಿಯಮಗಳಿಂದ ದೂರ ಸರಿಯುವ ವ್ಯಕ್ತಿಗಳು ಇರ್ತಾರೆ. ಎಲ್ಲಾ ವಿದ್ಯಾರ್ಥಿಗಳಿಂದ ಏಕರೂಪದ ಯಶಸ್ವಿನ ಗಳಿಕೆಯನ್ನ ನಿರೀಕ್ಷಿಸಬಹುದು. ಎಲ್ಲಾ ವಿದ್ಯಾರ್ಥಿಗಳು ಒಂದೇ ನಿರ್ದಿಷ್ಟ ಬೋಧನಾ ವಿಧಾನದಿಂದ ಲಾಭ ಪಡೆಯಲಾರರು. ಇದಕ್ಕ ಸರಿ ಉತ್ತರ ಯಾವ್ದು ಹಾಕ್ತದೆ? ಯಾವ ಹೇಳಿಕೆ ಸತ್ಯ ಅಲ್ಲ ಅಂತ ಕ್ವಶನ್ಸ್ ಕೊಡ್ತಾನೆ.
ವ್ಯಕ್ತಿ ವ್ಯತ್ಯಾಸಗಳಿಗೆ ಅನುವಂಶಿಕತೆ ಮತ್ತು ಪರಿಸರ ಎರಡು ಕಾರಣಗಳು. ಇದು ಒಂದು ಓಕೆ ಇದೆ, ಸತ್ಯ ಇದೆ. ಸಮೂಹದ ನಿಯಮಗಳಿಂದ ದೂರ ಸರಿಯುವ ವ್ಯಕ್ತಿಗಳು ಇರ್ತಿರ್ತಾರೆ, ಹೌದು, ಕೆಲವೊಬ್ರು ಇರ್ತಿರ್ತಾರೆ. ಎಲ್ಲಾ ವಿದ್ಯಾರ್ಥಿಗಳಿಂದ ಏಕರೂಪದ ಯಶಸ್ವಿನ ಗಳಿಕೆಯನ್ನು ನಿರೀಕ್ಷಿಸ, ಎಲ್ಲಾ ವಿದ್ಯಾರ್ಥಿಗಳನ್ನು ಕೊಟ್ಟಿದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳಿಂದ ಏಕರೂಪದ ಯಶಸ್ವಿನ ಗಳಿಕೆಯನ್ನು ನಿರೀಕ್ಷಿಸಬಹುದು ಅಂತ ಕೊಟ್ಟಾರ. ಇದು ಸಾಧ್ಯ ಇಲ್ಲ. ಹೀಗಾಗಿ ಆಪ್ಷನ್ಸ್ ಮೂರ್ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಆ ಈ ಹೇಳಿಕೆ ಸತ್ಯವಲ್ಲ ಅಂತೇಳಿ ಆಪ್ಷನ್ಸ್ ನ ಹಾಕಿ ಬರ್ಬೇಕು. ಎಸ್, ಆ ಮೂರು, ಓಕೆ, ರೈಟ್ ಆನ್ಸರ್ ಥರ್ಡ್ ಅಂತ ಹಾಕಿದ್ರಿ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರ ಶಿಕ್ಷಕರೊಬ್ಬರು ಶಿಕ್ಷಕರೊಬ್ಬರು ಬಾಲಕರನ್ನ ಅವರ ಜ್ಞಾನಕ್ಕಾಗಿ ಮತ್ತು ಬಾಲಕಿಯರನ್ನ ಅವರ ವಿಧೇಯತೆಗಾಗಿ ಹೊಗಳುತ್ತಾರೆ. ಈ ಶಿಕ್ಷಕರು ಏನು? ನೋಡ್ರಿ, ಶಿಕ್ಷಕರೊಬ್ಬರು ಬಾಲಕರನ್ನ ಅವರ ಜ್ಞಾನಕ್ಕಾಗಿ ಮತ್ತು ಬಾಲಕಿಯರನ್ನ ಅವರ ವಿಧೇಯತೆಗಾಗಿ ಹೊಗಳುತ್ತಾರೆ. ಈ ಆ ಶಿಕ್ಷಕರು ಅಥವಾ ಈ ಶಿಕ್ಷಕರು ಅವ್ರನ್ನ ಏನಂತ ಕೇಳ್ತೀವಿ? ಬಾಲಕರು ಮತ್ತು ಬಾಲಕಿಯರನ್ನು ಮೌಲ್ಯಮಾಪನ ಮಾಡುತ್ತಿದ್ದಾರೋ, ಬಾಲಕರು ಮತ್ತು ಬಾಲಕಿಯರನ್ನ ಹೋಲಿಸುತ್ತಿದ್ದಾರೆ, ಮನೆಯಲ್ಲಿ ಕಲಿತ ಲಿಂಗಾಧಾರಿತ ಪಾತ್ರಗಳನ್ನು ಪುನರ್ಬಲನಗೊಳಿಸುತ್ತಿದ್ದಾರೆ ಅಥವಾ ಲಿಂಗ ಪಕ್ಷಪಾತವಲ್ಲದ ರೀತಿಯಲ್ಲಿ ಹೊಗಳುತ್ತಿದ್ದಾರೆ. ಇದರಲ್ಲಿ ಯಾವುದು ಸರಿ ಆನ್ಸರ್ ಆಗ್ತದಪ್ಪ ಅಂದ್ರ ನೋಡ್ರಿ, ಬಾಲಕರನ್ನು ಇಟ್ಕೊಳ್ತಾರೆ, ಬಾಲಕಿಯರನ್ನು ವಿಧೇಯತವಾಗಿ ಹೊಗಳುತ್ತಾ ಇದ್ದಾರಪ್ಪ ಅಂದ್ರ ಅವರು ಲಿಂಗ ಪಕ್ಷಪಾತವಿಲ್ಲದೆ, ನೋಡ್ರಿ, ಲಿಂಗ ಪಕ್ಷಪಾತವಲ್ಲದ ರೀತಿಯಲ್ಲಿ ಹೊಗಳುತ್ತಿದ್ದಾರೆ. ಇದಕ್ಕೆ ಸರಿ ಉತ್ತರ ಆಗ್ತದ ಆಪ್ಷನ್ಸ್ ನಾಲ್ಕು, ರೈಟ್ ಆನ್ಸರ್ ನ ಹಾಕಿ ಬರ್ರಿ. ನೆಕ್ಸ್ಟ್, ಕೆಳಗಿನ ಯಾವುದರ ಸಾಮರ್ಥ್ಯ ಪರೀಕ್ಷೆ ಮಾಡಿ ಮತ್ತು ಹಿಮ್ಮಾಹಿತಿ ಕೊಡುವುದರಿಂದ ಸಮಗ್ರ ಮೌಲ್ಯಮಾಪನವಾಗುವುದು ಅಂತ ಪ್ರಶ್ನೆ ಇದೆ. ನೋಡ್ರಿ, ಕೆಳಗಿನ ಯಾವುದರ ಸಾಮರ್ಥ್ಯ ಪರೀಕ್ಷೆ ಮಾಡಿ ಮತ್ತು ಹಿಮಾಹಿತಿ ಕೊಡುವುದರಿಂದ ಸಮಗ್ರ ಮೌಲ್ಯಮಾಪನವಾಗುವುದು. ಜ್ಞಾನಾತ್ಮಕ, ಮನೋಚಾಲಿತ, ಸಂವೇಗಾತ್ಮಕ ಮತ್ತು ಮನೋಚಾಲಿತ. ಜ್ಞಾನಾತ್ಮಕ, ಸಂವೇಗಾತ್ಮಕ ಮತ್ತು ಮನೋಚಾಲಿತ. ಇದರಲ್ಲಿ ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಆಪ್ಷನ್ಸ್ ನಾಲ್ಕು ಸರಿ ಉತ್ತರ ಆಗ್ತದ. ಜ್ಞಾನಾತ್ಮಕ, ಸಂವೇಗಾತ್ಮಕ ಮತ್ತು ಮನೋಚಾಲಿತ ಅಂತ ಹೇಳಿ ಕೇಳ್ತಾರೆ. ಇದಕ್ಕೆ ಸರಿ ಉತ್ತರ ನಾಲ್ಕನ ಆನ್ಸರ್ನ ಹಾಕಿ ಬರ್ರಿ. ಏನ್ ನೆಕ್ಸ್ಟ್ ಇದನ್ನ ಬಿಟ್ರ ವಿಶೇಷ ಶಿಕ್ಷಣ ಶಿಕ್ಷಣದ ಶಿಕ್ಷಕರಲ್ಲಿ ನಿರೀಕ್ಷಿಸುವುದು ಸಂಪನ್ಮೂಲತೆ ಮತ್ತು ಸ್ನೇಹ, ಶಿಸ್ತು ಬದ್ಧತೆ ಮತ್ತು ಶಾಂತತೆ, ಸಂಪನ್ಮೂಲತೆ ಮತ್ತು ಎಚ್ಚರಿಕೆ, ವಿಷಯ ಪ್ರಭುತ್ವ. ನೋಡಿ, ವಿಶೇಷ ಶಿಕ್ಷಣದ ಶಿಕ್ಷಕರಲ್ಲಿ ನಿರೀಕ್ಷಿಸುವುದು ಏನು?
ಸಂಪನ್ಮೂಲತೆ ಸ್ನೇಹ, ಸಂಪನ್ಮೂಲತೆ ಏನೋ ಓಕೆ, ಹೌದಾ? ಇಲ್ಲಿ ಸ್ನೇಹ ಅಂತಿದೆ, ಹಾ ಇದನ್ನ ಅಷ್ಟೊಂದು ಮ್ಯಾಚ್ ಆಗಲ್ಲ, ತೆಗೆದ್ಬಿಡ್ರಿ. ಶಿಸ್ತು, ಶಾಂತತೆ ಇದು ಅಷ್ಟೇ ಅಲ್ಲದೆ ಸಂಪನ್ಮೂಲತೆನೂ ಇರಬೇಕು ಮತ್ತ ಎಚ್ಚರಿಕೆಯಿಂದನೂ ಕೂಡ ಇರಬೇಕು. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಮೂರನ್ನ ಏನ್ ಮಾಡಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ ಹಾಕ್ಬೇಕು. ವಿಶೇಷ ಶಿಕ್ಷಣದ ಶಿಕ್ಷಕರಲ್ಲಿ ನಿರೀಕ್ಷಿಸುವುದು ಅವರ ಸಂಪನ್ಮೂಲತೆ ಮತ್ತು ಎಚ್ಚರಿಕೆ ಅಂತೇಳಿ ನಾವು ಕರಿತೀವಿ. ಇನ್ನು ಕ್ವಶನ್ ನಂಬರ್ ಹದಿನಾರು, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗಾಗಿ ರೂಪಿಸಿರುವಂತಹ ಸಮನ್ವಯ ಶಿಕ್ಷಣದ ಉಪಯುಕ್ತತೆ. ಇದರ ಉಪಯುಕ್ತತೆ ಏನು? ವಿಶೇಷ ಅಗತ್ಯವುಳ್ಳ ಮಕ್ಕಳಿಗಾಗಿ ರೂಪಿಸಿರುವಂತಹ ಸಮನ್ವಯ ಶಿಕ್ಷಣದ ಉಪಯುಕ್ತತೆ ಅಪ್ಪ ಅಂದ್ರ ಉದಾರತೆಯ ತತ್ವ ತತ್ವವನ್ನು ಕಾಪಾಡುವುದು, ಮೂಲ ಶಿಕ್ಷಣ ಒದಗಿಸುವುದು, ಸಾಮಾಜಿಕ ಏಕೀಕರಣವನ್ನು ದೃಢಪಡಿಸುವುದು, ಉದಾರತೆಯ ತತ್ವ ಕಾಪಾಡುವುದು, ಸ್ಪರ್ಧಾತ್ಮಕ ಕಲಿಕೆಯನ್ನು ಹೆಚ್ಚಿಸುವುದು. ಅಂದ್ರೆ ಇದರ ಸರಿ ಉತ್ತರ ಆಪ್ಷನ್ಸ್ ಮೂರು, ಉದಾರತೆಯ ತತ್ವವನ್ನು ಕಾಪಾಡುವುದು. ನೆಕ್ಸ್ಟ್ ಪ್ರಶ್ನೆ, ಶಿಕ್ಷಕರೊಬ್ಬರು ತಮ್ಮ ವಿದ್ಯಾರ್ಥಿಗಳನ್ನ ಪ್ರಸಕ್ತ ಪರೀಕ್ಷಾ ವ್ಯವಸ್ಥೆಯನ್ನ ಪರಾಮರ್ಶಿಸಿ ಅವಗುಣಗಳನ್ನ ಹಾಗೂ ಪರಿಹಾರಗಳನ್ನ ಪಟ್ಟಿ ಮಾಡಲು ಹೇಳಿದರು ಕೇಳಿದರು. ಇದು ವಿದ್ಯಾರ್ಥಿಗಳನ್ನು ಹೀಗೆ ಚಿಂತಿಸುವಂತೆ ಮಾಡುತ್ತದೆ ಅಂತ ಪ್ರಶ್ನೆ ಇದೆ. ಯಾವ ತರ ಶಿಕ್ಷಕರೊಬ್ಬರು ತಮ್ಮ ವಿದ್ಯಾರ್ಥಿಗಳನ್ನ ಪ್ರಸಕ್ತ ಪರೀಕ್ಷಾ ವ್ಯವಸ್ಥೆಯನ್ನ ಪರಿ ಪರಾಮರ್ಶಿಸಿ ಅವಗುಣಗಳನ್ನ ಹಾಗೂ ಪರಿಹಾರಗಳನ್ನ ಪಟ್ಟಿ ಮಾಡಲು ಕೇಳಿದರು. ಇದು ವಿದ್ಯಾರ್ಥಿಗಳನ್ನ ಹೀಗೆ ಚಿಂತಿಸುವಂತೆ ಮಾಡುತ್ತದ ಅಂತ ನೋಡಿದಾಗ ಇದು ವಿಮರ್ಶಾತ್ಮಕವಾಗಿ. ಆಪ್ಷನ್ಸ್ ಏನಪ್ಪಾ ಅಂದ್ರ ಮೂರು ಇದಕ್ಕೆ ಸರಿ ಉತ್ತರ ಆಗ್ತದೆ, ವಿಮರ್ಶಾತ್ಮಕವಾಗಿ. ಹ್ಮ್ ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ಕೊತ ಬಂದಾಗ, ಒಂದು ಮಗು ಅರವತ್ತೊಂಬತ್ತು ಮತ್ತು ತೊಂಬತ್ತಾರರ ನಡುವೆ ಗೊಂದಲಗೊಳ್ಳುತ್ತದೆ. ಈ ಅಸಮರ್ಥ ಅಸಮರ್ಥತೆಯು ಇದರ ಒಂದು ಲಕ್ಷಣವಾಗಿದೆ ಅಂತ ಪ್ರಶ್ನೆ ಇದೆ. ಒಂದು ಮಗು ಅರವತ್ತೊಂಬತ್ತರ ಬದಲು ತೊಂಬತ್ತಾರ ನಡುವೆ ಗೊಂದಲ ಪಡುತ್ತದೆ. ಡಿಸ್ಲೆಕ್ಸಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ಗ್ರಾಫಿಯಾ, ಡಿಸ್ಥೀಸಿಯಾ. ನೋಡ್ರಿ, ಡಿಸ್ಗ್ರಾಫಿಯಾ, ಗ್ರಾಫಿಯಾ ಅಂದ್ರೆ ಬರೀದಕ್ಕೆ ಸಂಬಂಧಪಡ್ತದೆ, ಇದು ಅಂತೂ ಆನ್ಸರ್ ಹಾಕಕ್ ಹೋಗ್ಬಾರ್ದು ಫಸ್ಟ್ಗೆ. ಇಲ್ಲಿ ಅರವತ್ತೊಂಬತ್ತರ ಬದಲು ಅಂದ್ರೆ ಕ್ಯಾಲ್ಕುಲೇಷನ್ಸ್ ಏನ್ ಮಾಡೋದು ತಪ್ಪಾಯ್ತು, ಇಲ್ಲಿ ಗೊಂದಲ ಆಯ್ತು ಗೊತ್ತೈತಿ. ಹೀಗಾಗಿ ಡಿಸ್ಕ್ಯಾಲ್ಕುಲಿ ಕ್ಯಾಲ್ಕುಲಿಯಾ ಆಪ್ಷನ್ಸ್ ಎರಡನ್ನ ಏನ್ ಮಾಡಕಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ನ ಹಾಕಿ ಬರ್ಬೇಕಾಗ್ತದ, ಡಿಸ್ಕ್ಯಾಲ್ಕುಲಿಯಾ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಬೇಕು ಬಂದಾಗ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಈ ಹೇಳಿ ಕೆಳಗಿನ ಶೈಕ್ಷಣಿಕ ಕ್ರಮ ಒದಗಿಸುವುದು. ಸಂಪದ್ ಸಂಪದೀಕೃತ ಚಟುವಟಿಕೆಗಳು, ಪರಿಹಾರಾತ್ಮಕ ಚಟುವಟಿಕೆಗಳು, ಗುಂಪು ಚಟುವಟಿಕೆಗಳು, ಮೂರ್ತ ಚಟುವಟಿಕೆಗಳು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಶೈಕ್ಷಣಿಕ ಕ್ರಮ ಒದಗಿಸುವುದಪ್ಪ ಅಂದ್ರೆ ಸಂಪದ್ ಸಂಪದ್ಬರೀಕೃತ ಚಟುವಟಿಕೆಗಳು ಆಪ್ಷನ್ಸ್ ಒಂದು. ಇದಕ್ಕೆ ಏನ್ ಮಾಡ್ರಪ್ಪ ಅಂದ್ರೆ ಸರಿ ಉತ್ತರವನ್ನ ಹಾಕಿ ಬರ್ರಿ.
ಇನ್ನ ನೆಕ್ಸ್ಟ್ ಪ್ರಶ್ನೆ, ಮಕ್ಕಳು ಸೃಜನಶೀಲವಾಗಿ ಚಿಂತಿಸುವಂತೆ ಪ್ರೋತ್ಸಾಹಿಸಲು ಶಿಕ್ಷಕರಿಗೆ ಈ ಕೆಳಗಿನ ಒಂದು ಸಹಾಯ ಮಾಡುವುದಿಲ್ಲ ಅಂತ. ಇಲ್ಲಿ ಬಹಳ ಅಬ್ಸರ್ವ್ ಮಾಡೋದು, ಮಾಡುತ್ತದೆ ಅಥವಾ ಮಾಡುವುದಿಲ್ಲ ಕೇಳ್ಯಾರಂತೆ. ಮಕ್ಕಳು ಸೃಜನಶೀಲವಾಗಿ ಚಿಂತಿಸುವಂತೆ ಪ್ರೋತ್ಸಾಹಿಸಲು ಶಿಕ್ಷಕರಿಗೆ ಈ ಕೆಳಗಿನ ಒಂದು ಸಹಾಯ ಮಾಡುವುದಿಲ್ಲ. ವಿಷಯ ಕ್ಷೇತ್ರಗಳ ನಡುವೆ ಸಂಬಂಧಿಸುವುದು, ಮಾಹಿತಿಯನ್ನ ಕಂಠಪಾಠ ಮಾಡುವುದು, ಮೆದುಳನ್ನ ಕಾರ್ಯಪಟುತ್ವ ಮಾಡುವ ತಂತ್ರ, ವಿದ್ಯಾರ್ಥಿಗಳ ಪ್ರಶ್ನೆಗಳನ್ನ ಪುರಸ್ ಪುರಸ್ಕರಿಸುವುದು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಪ್ಪ ಅಂದ್ರ ಆ ಮಾಹಿತಿಯ ಬರೀ ಒಂದು ಯಾವ್ದರ ವಿದ್ಯಾರ್ಥಿಗಳ ಪ್ರಶ್ನೆಗಳನ್ನು ಪುರಸ್ ಓಕೆ ಇದು ಪ್ರಶ್ನೆಗಳನ್ನು ಕೇಳುವಂತ ಹೇಳ್ಬೋದು, ವಿಷಯ ಕ್ಷೇತ್ರಗಳ ನಡುವೆ ಸಂಬಂಧ ಇರ್ಬೋದು ಕೇಳುತ್ತದೆ, ಮಾಹಿತಿ ಮೆದುಳನ್ನ ಕಾರ್ಯಪಟುತ್ವ ಮಾಡುವ ತಂತ್ರ, ಅದ್ರ ಬರೀ ಕಂಠಪಾಠ ಹೊಡಿದಿಲ್ಲ, ಮಾಹಿತಿಯನ್ನು ಕಂಠಪಾಠ ಮಾಡೋದು ಇದು ಒಂದು ಸಹಾಯ ಮಾಡುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಒಂದು ಮಗು ತನ್ನ ಮನೆಯಿಂದ ಶಾಲೆಗೆ ಇರುವ ರಸ್ತೆ ನಕಾಶೆಯನ್ನು ಬಿಡಿಸಬಲ್ಲದು. ಬ್ರೂನರ್ ಅವರ ಪ್ರಕಾರ ಈ ಚಿಂತನೆಯು ಹೀಗೆಂದ ಪ್ರತಿನಿಧಿಸುವುದು ಅಂತ ಪ್ರಶ್ನೆ ಇದೆ. ನೋಡ್ರಿ, ಇದು ಎಷ್ಟು ಚಂದತೆ. ಒಂದು ಮಗು ತನ್ನ ಮನೆಯಿಂದ ಶಾಲೆಗೆ ಇರುವ ರಸ್ತೆ ನಕಾಶೆಯನ್ನು ಬಿಡಿಸ್ತದ. ಅದ್ರಾಗ ಈ ಬ್ರೂನರ್ ಅಂತ ಒಬ್ಬ ವ್ಯಕ್ತಿ ಬರ್ತಾನಲ್ಲ, ಬ್ರೂನರ್ ಅವರ ಪ್ರಕಾರ ಚಿಂತನೆ ಹೀಗೆಂದ ಪ್ರತಿನಿಧಿಸುವುದು: ಕ್ರಿಯಾತ್ಮಕ ಮಾರ್ಗವು, ಸಾಂಕೇತಿಕ ಮಾರ್ಗವು, ಬಿಂಬಾರ್ಥಕ ಮಾರ್ಗವು, ಕಲಾತ್ಮಕ ಮಾರ್ಗವು. ಯಾವ್ದಿದ್ರಾಗ ಸರಿ ಉತ್ತರ? ಬ್ರೂನರ್ ಅವರ ಹ್ಮ್ ಇದೇನಪ್ಪ ಅಂದ್ರೆ ಒಳನೋಟ ಕಲಿಕೆಗೆ ಸಂಬಂಧಪಟ್ಟಂತದ್ದು ಒಂದು ಒಳನೋಟ ಕಲಿಕೆ, ಒಳನೋಟಕ ಕಲಿಕೆಗೆ ಒಂದು ಸಂಬಂಧಪಟ್ಟಂತದ್ದು ಒಂದು ಪ್ರಶ್ನೆ ಆಗಿದೆ. ಒಂದು ಮಗು ತನ್ನ ಮನೆಯಿಂದ ಶಾಲೆಗೆ ಇರುವ ರಸ್ತೆ ನಕಾಶೆಯನ್ನು ಬಿಡಿಸಬಲ್ಲದು. ಬ್ರೂನರ್ ಪ್ರಕಾರ ಒಳನೋಟ ಕಲಿಕೆ ಅಥವಾ ಕ್ರಿಯಾತ್ಮಕ ಮಾರ್ಗ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ, ಮಕ್ಕಳಲ್ಲಿನ ಅಸಮರ್ಪಕವಾದ ವರ್ತನೆಗಳನ್ನ ಇದರ ಮೂಲಕ ತೆಗೆದು ಹಾಕಬಹುದು. ಇದರ ಮೂಲಕ ತೆಗೆದುಹಾಕ್ತೀವಿ ಧನಾತ್ಮಕ ಪುನರ್ಬಲನೋ, ಋಣಾತ್ಮಕ ಪುನರ್ಬಲನೋ, ನೆಕ್ಸ್ಟ್ ಮೌಲ್ಯಮಾಪನ, ಬಾಹ್ಯ ಪ್ರೇರಣೆ. ಎಸ್, ಮಕ್ಕಳಲ್ಲಿನ ಅಸಮರ್ಪಕವಾದ ವರ್ತನೆಗಳನ್ನ ನಾವು ನಾವು ಎದರ್ಲಿಂದ ತೆಗಿತೀವಪ್ಪ ಅಂದ್ರ ಋಣಾತ್ಮಕ ಪುನರ್ಬಲನ ಸಲುವಾಗಿ. ಆಪ್ಷನ್ಸ್ ಎರಡು ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ನಾಲ್ವರು ವಿದ್ಯಾರ್ಥಿಗಳು ಒಬ್ಬ ಶಿಕ್ಷಕರೊಂದಿಗೆ ಒಂದು ಪಠ್ಯ ಲೇಖನವನ್ನು ಚರ್ಚಿಸುತ್ತಾ ಪರಿಣಾಮಕಾರಿ ಗ್ರಹಣಯುಕ್ತ ಓದುಗಾರಿಕೆಯನ್ನು ತೋರಿದರು. ಇದು ಈ ಕೆಳಗಿನದರ ಉದಾಹರಣೆಯಾಗಿದೆ. ನೋಡಿ, ಮುನ್ ಸಂಘಟಕಗಳ ಮಾದರಿಯ ಬೋಧನೆ ಅಂತ ಕೇಳ್ತಾರೆ. ಆಪ್ಷನ್ಸ್ ಇದಕ್ಕ ಮೂರು ರೈಟ್ ಆನ್ಸರ್ ಹಾಕ್ರಿ. ಮೂರು ಇದಕ್ಕೆ ಸರಿ ಉತ್ತರ ಆಗ್ತದೆ. ಯಾವ್ದಾದ್ರು ಹಿಂದಿನ ಕ್ವಶನ್ಸ್ ರಾಂಗ? ಇದು ಸಾಂಕೇತಿಕ ಮಾರ್ಗ. ಹ್ಮ್ ಓಕೆ, ಇದು ಒಳನೋಟಕ ಕಲಿಕೆಗೆ ಸಂಬಂಧಪಟ್ಟಂತದ್ದು ಒಂದು ಪ್ರಶ್ನೆ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್ ಇದು ಆಯ್ತು. ನೆಕ್ಸ್ಟ್ ಪ್ರಶ್ನೆ, ಕಲಿಕಾ ಕೇಂದ್ರಿತ ಶಿಕ್ಷಣವನ್ನ ಎಲ್ ಸಿ ಇ ಸೃಷ್ಟಿಸಲು ಶಿಕ್ಷಕನಲ್ಲಿರ್ಬೇಕಾದಂತ ಅತಿ ಮುಖ್ಯ ಸಾಮರ್ಥ್ಯ. ಶಿಕ್ಷಕನಲ್ಲಿರ್ಬೇಕಂತ ಕಲಿಕಾ ಕೇಂದ್ರಿತ ಶಿಕ್ಷಣವನ್ನ ಸೃಷ್ಟಿಸಲು ಶಿಕ್ಷಕನಲ್ಲಿರ್ಬೇಕಾದಂತ ಅತಿ ಮುಖ್ಯ ಸಾಮರ್ಥ್ಯ ಏನು ಅಂತ ಪ್ರಶ್ನೆ ಇದೆ. ದಾಖಲೆಗಳ ನಿರ್ವಹಣೆ, ಪರೀಕ್ಷೆಗಳನ್ನು ನಡೆಸುವುದರ ಪರಿಣಾಮಕಾರಿ ಮಂಡನ, ಪ್ರಸ್ತುತೀಕರಣ ಕೌಶಲ್ಯಗಳು, ಸಭೆಗಳನ್ನು ಏರ್ಪಡಿಸುವುದು. ಇದಕ್ಕೆ ಆನ್ಸರ್ ಹಾಕ್ರಿ. ಕಲಿಕಾ ಕೇಂದ್ರಿತ ಶಿಕ್ಷಣವನ್ನ ಎಲ್ ಸಿ ಎ ಸೃಷ್ಟಿಸಲು ಶಿಕ್ಷಕನಲ್ಲಿರಬೇಕಾದಂತ ಅತಿ ಮುಖ್ಯ ಸಾಮರ್ಥ್ಯ. ಇಲ್ಲಿ ದಾಖಲೆಗಳನ್ನು ನಿರ್ವಹಣೆ ಮಾಡುವುದು ನಾರ್ಮಲ್ ಇರ್ತದೆ. ಪರೀಕ್ಷೆಗಳನ್ನ ನಡೆಸುವುದರ ಪರೀಕ್ಷೆಗಳನ್ನು ನಡೆಸುವುದು, ಪರಿಣಾಮಕಾರಿ ಮಂಡನ, ಪ್ರಸ್ತುತೀಕರಣ ಕೌಶಲ್ಯಗಳು. ಆಪ್ಷನ್ಸ್ ಮೂರು ಇದಕ್ಕ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ವಿದ್ಯಾರ್ಥಿಗಳಲ್ಲಿ ಅನ್ವೇಷಣಾ ಕಲಿಕೆಯನ್ನು ಉತ್ತೇಜಿಸುವಾಗ ಶಿಕ್ಷಕರು ಇದನ್ನ ಮಾಡಬಾರದು ಅಂತ ಕ್ವಶನ್ಸ್ ಇದೆ. ಶಿಕ್ಷಕರು ಏನ್ ಮಾಡಬಾರ್ದಪ್ಪ ಅಂದ್ರೆ ಪರಿಕಲ್ಪನೆಗೆ ಉದಾಹರಣೆಗಳನ್ನು ನೀಡುವುದು, ವಿದ್ಯಾರ್ಥಿಗಳಿಗೆ ಸಮಸ್ಯೆ ಸಮಸ್ಯೆಯೊಂದನ್ನು ನೀಡುವುದು, ಒಳನೋಟದಿಂದ ಊಹೆಗಳನ್ನ ಮಾಡಲು ಉತ್ತೇಜಿಸುವುದು. ಇದಕ್ಕೆ ಸರಿ ಉತ್ತರ ಆಪ್ಷನ್ಸ್ ಮೂರು, ಒಳನೋಟದಿಂದ ಊಹೆಗಳನ್ನು ಮಾಡಲು ಉತ್ತೇಜಿಸುವುದು. ಇದು ವಿದ್ಯಾರ್ಥಿಗಳಲ್ಲಿ ಅನ್ವೇಷಣಾ ಕಲಿಕೆಯನ್ನು ಉತ್ತೇಜಿಸುವಾಗ ಶಿಕ್ಷಕರು ಇದನ್ನ ಮಾಡಬಾರದಾಗ್ತದೆ, ಕ್ಲೂ ಕೊಡೋದನ್ನ ಮಾಡಬಾರದು. ಅವಮಾನ ಭಾವನೆಯ ಒಂದು ಮಗು ತನ್ನ ಅಲ್ಪ ಸಾಧನೆಗೆ ಕೋಪಗೊಳ್ಳುವುದು ಮತ್ತು ಪೋಷಕರಿಗೆ ನಿರಾಶೆಗೊಳಿಸಿದ್ದಕ್ಕೆ ಕ್ಷಮಾ ಭಾವನೆಗೊಳಗಾಗುತ್ತದೆ. ಇದು ಸೂಚಿಸುವುದು ಮಗುವಿನ ತಾರ್ಕಿಕ ಚಿಂತನೆಯನ್ನ, ಸಂವೇದ ಸಂವೇಗಾತ್ಮಕ ಪರಿಪಕ್ವತೆ, ನೈತಿಕ ನೈತಿಕ ಪಕ್ವತೆಯನ್ನ, ಕರ್ತವ್ಯದತ್ತ ಆಲಕ್ಷ್ಯವನ್ನ. ಆ ನಾವು ಸಿ ಡಿ ಪಿ ಯು ಎಲ್ಲಿ ಏನ್ ನೋಡಿಲ್ಲಪ್ಪ ಅಂದ್ರೆ ಕ್ಲಾಸಸ್ ಗಳನ್ನ ಮಾಡಿಲ್ಲ. ಬಟ್ ಸಿ ಡಿ ಪಿ ಸುಮ್ಮನೆ ಎಂ ಸಿ ಕ್ಯೂ ಕ್ವಶನ್ಸ್ ಗಳಿರ್ತಾವಲ್ಲ, ಆ ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತಾ ಹೋಗ್ತಿರ್ತಿರ್ತಾನೆ. ನಾವು ಸುಮ್ಮನೆ ಏನಪ್ಪಾ ಅಂದ್ರೆ ಮೆಂಟಲ್ ಅಬಿಲಿಟಿ, ಹಿಸ್ಟ್ರಿ, ಸಂವಿಧಾನ, ಪಾಲಿಟಿ, ಸೈನ್ಸ್, ಜಿ ಕೆ ಕ್ವಶನ್ಸ್ ಗಳನ್ನ ಈ ತರ ಕ್ಲಾಸಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ನಾನು ಹೇಳ್ತಾ ಇರ್ತಿರ್ತೇನೆ ನಾರ್ಮಲ್ ಆಗಿ. ಈ ಫಸ್ಟ್ ಟೈಮ್ ಇದು ಎರಡನೇ ವಿಡಿಯೋ ನಾನು ಸುಮ್ಮನೆ ಇದು ನಿನ್ನೆ ಒಂದು ಹಾಕಿದೆ ಮಾಡಿದೆ. ಈ ತರ ಸುಮ್ಮನೆ ನೀವು ಒಬ್ಬರೇ ನೇರವಾದ ಪ್ರಶ್ನೆ ನೇರವಾದ ಆನ್ಸರ್ ಹೇಳ್ರಿ ಅಂತಂದ್ರೆ ಇದಕ್ಕ ಇವತ್ತೊಂದಿಷ್ಟು ಮೂವತ್ತು ಕ್ವಶನ್ಸ್ ಗಳನ್ನ ಹಾಕೊಂಡಿದ್ದೀನಿ. ಇವತ್ತೊಂದು ಕ್ವಶನ್ ಫೋರ್. ಇದಕ್ಕ ಸರಿಯಾದ ಉತ್ತರ ಏನ್ ಕೊಟ್ಟಿದ್ದನಪ್ಪ ಅಂದ್ರ ಸಂವೇಗಾತ್ಮಕ ಪರಿಪಕ್ವತೆ ಅಂತ. ಆಪ್ಷನ್ಸ್ ಎರಡು ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ಇದನ್ನ ಬಿಟ್ರ ನೆಕ್ಸ್ಟ್ ಪ್ರಶ್ನೆ, ಕಲಿಕೆಗಾಗಿ ಅಭಿಪ್ರೇರಣೆಯು ಗುರಿ ಕೇಂದ್ರಿತವಾಗಿರುವುದಕ್ಕೆ ಬದಲಾಗಿ ಕಾರ್ಯಕೇಂದ್ರಿತವಾಗಿರಬೇಕು, ಏಕೆಂದರೆ ಇದು ಏನು? ಕಲಿಕೆಗಾಗಿ ಅಭಿಪ್ರೇರಣೆಯು ಗುರಿ ಕೇಂದ್ರಿತವಾಗಿರುವುದಕ್ಕೆ ಬದಲಾಗಿ ಕಾರ್ಯಕೇಂದ್ರಿತವಾಗಿರಬೇಕು, ಏಕೆಂದರೆ ಇದು ಆನ್ಸರ್ ಹೇಳಿ ಉತ್ತಮ ಕಾರ್ಯನಿರ್ವಹಣೆಗೆ ಪ್ರೇರೇಪಿಸುತ್ತದೆ. ಆಪ್ಷನ್ಸ್ ಎರಡು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ಇದನ್ನ ಬಿಟ್ರ ಒತ್ತಡಕ್ಕೊಳಗಾಗಿರುವಂತಹ ಮಗುವಿಗೆ ಶಿಕ್ಷಕರು ಹ್ಮ್ ಶಿಕ್ಷಕರು ಮತ್ತು ಪೋಷಕರು ಹೀಗೆ ಮಾಡಲು ಸಹಾಯ ಮಾಡಬಹುದು. ಯಾವ ತರ ಸಹಾಯ ಮಾಡಬಹುದು? ವಿಶ್ರಾಂತಿ ಮತ್ತು ಚಟುವಟಿಕೆಗಳ ನಡುವೆ ಸಮತೋಲನ. ಆಪ್ಷನ್ಸ್ ಒಂದ್ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಐದನೇ ತರಗತಿಯ ವಿದ್ಯಾರ್ಥಿಯು ಓದಲು ಅನುವರ್ತನಾದಾಗ ಶಿಕ್ಷಕರು ಆಯ್ಕೆ ಮಾಡಬೇಕಾದದ್ದು ಏನು? ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ಪ್ರಜ್ಞಾತ್ಮಕ ಓರೆ, ನೈದಾನಿಕ ಪರೀಕ್ಷೆ. ನೈದಾನಿಕ ಓರೆ. ಈ ಯಾವ ತರ ಐದನೇ ತರಗತಿಯ ವಿದ್ಯಾರ್ಥಿಯು ಓದಲು ಅನುವರ್ತನಾದಾಗ ಆತನಿಗೆ ನಾವು ಸಾಕಷ್ಟು ಬಾರಿ ಏನಪ್ಪಾ ಅಂದ್ರೆ ನೈದಾನಿಕ ಪರೀಕ್ಷೆಗಳನ್ನ ಈ ತರ ಮಾಡಿರ್ಬೇಕಾಗಿರ್ತದ. ಆಪ್ಷನ್ಸ್ ನಾಲ್ಕು ಸರಿ ಉತ್ತರ ಆಗ್ತದ. ಇನ್ನ ಕೊನೆಯ ಪ್ರಶ್ನೆ, ಶೈಕ್ಷಣಿಕ ಸಾಧನೆಯಲ್ಲಿ ದುರ್ಬಲವಾಗಿರುವಂತಹ ವಿದ್ಯಾರ್ಥಿ ಉತ್ತಮ ಕ್ರೀಡಾಪಟುವಾಗುತ್ತಾನೆ. ಇದು ಈ ರಕ್ಷಣಾ ತಂತ್ರಕ್ಕೆ ಉದಾಹರಣೆಯಾಗಿದೆ. ಶೈಕ್ಷಣಿಕ ಸಾಧನೆಯಲ್ಲಿ ದುರ್ಬಲವಾಗಿರುವಂತಹ ವಿದ್ಯಾರ್ಥಿಯು ಉತ್ತಮ ಕ್ರೀಡಾಪಟುವಾಗುತ್ತಾನೆ. ಇದು ಈ ರಕ್ಷಣಾ ತಂತ್ರಕ್ಕೆ ಉದಾಹರಣೆಯಾಗಿದೆ. ಪ್ರಕ್ಷೇಪಣೆ, ಪರಿಹಾರ, ತರ್ಕಸಮ್ಮತವಾಗಿಸುವುದಕ್ಕೆ ತಾದಾತ್ಮ್ಯ. ಹಾ ಇದಕ್ಕ ಯಾವ್ದು ಆನ್ಸರ್ ಆಗ್ತದೆ ಅಂತೇಳಿ ತಾವು ಆನ್ಸರ್ಸ್ ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ.
ಈ ತರ ಸಿ ಡಿ ಪಿ ಪ್ರಶ್ನೆಗಳು ಏನಾಗ್ತಿರ್ತಿರ್ತವಪ್ಪ ಅಂದ್ರ ಹೇಳ್ಕೊತ ಬಂದಿರ್ತಿರ್ತಿರ್ತೀವಿ. ಇವೆಲ್ಲ ಸುಮ್ಮನೆ ನೇರ ಪ್ರಶ್ನೆ, ನೇರವಾದ ಆನ್ಸರ್ಸ್ಗಳು, ಯಾವುದು ಎಕ್ಸ್ಪ್ಲೇನ್ ಅದು ಏನು ಮಾಡೋಲ್ಲ. ನಿಮ್ಗೆ ಟಿ ಇ ಟಿ ಎಕ್ಸಾಮ್ಗೆ ಏನಾಗ್ತಪ್ಪ ಅಂದ್ರೆ ಇವು ಹೆಲ್ಪ್ ಆಗಲಿ ಅಂತೇಳಿ ಇಬ್ಬರನ್ನ ಹೇಳ್ತಾ ಇರೋದು. ಸುಮ್ ಬರೀ ಕ್ವಶನ್ ಪೇಪರ್ಗಳನ್ನು ಕ್ವಶನ್ಸ್ ನೋಡಿದ ತಕ್ಷಣ ಹಾ ಇದು ಎಲ್ಲೋ ನಾ ಕೇಳಿದ್ದೀನಿ ಅಂತೇಳಿ ಅನಿಸೋ ಸಲುವಾಗಿ ಬರೀ ಕ್ವಶನ್ಸ್ ಓದೋದು, ಆಪ್ಷನ್ಸ್ ನ ಡೈರೆಕ್ಟ್ ಟಿಕ್ ನ ಮಾಡ್ಕೋತಾ ಹೋಗ್ತಿರ್ತಿರ್ತಾನೆ. ಈ ತರ ನಮ್ಮ ಪೇಜಸ್ ನ, ನಮ್ಮ ಚಾನಲ್ ನ ಯಾರಾದ್ರೂ ಫಸ್ಟ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ನ ಒಂದು ಏನ್ ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನು ಉಳಿದ ಎಲ್ಲಾ ತರ ಕ್ಲಾಸಸ್ಗಳು ಏನಾಗ್ತಾವಪ್ಪ ಅಂದ್ರೆ ನಮ್ಗೆ ಸಿಗ್ತಿರ್ತಿರ್ತಾವೆ. ಇನ್ ಕೆ ಎಕ್ಸಾಮ್ ಮೆಂಟಾಲಿಟಿ ಕ್ವಶನ್ಸ್ ಗಳನ್ನ ಸ್ಟಾರ್ಟ್ ಮಾಡ್ತೀನಿ, ಆದಷ್ಟು ಬೇಗ ವೇಟ್ ಮಾಡ್ರಿ. ಧನ್ಯವಾದಗಳು.